ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಸೃಷ್ಟಿ ನಾಯ್ಕ್. ಇದು ಸಾಮಾನ್ಯ ಸುದ್ದಿಯಲ್ಲ, ಬೆಟ್ಟ ಗುಡ್ಡಗಳನ್ನೇ ಬಗೆದು ಲೂಟಿ ಮಾಡ್ತಿರೋ ಕಥ. ಪರ್ಮಿಷನ್ ಇಲ್ಲದೆ, ಟ್ಯಾಕ್ಸ್ ಕೊಡದೆ, ಚೆಕ್ ಮಾಡೋ ಅಧಿಕಾರಿಗಳಿಲ್ಲದೆ ಅವ್ಯಾಹತವಾಗಿ ನಡೀತಾ ಇದೆ ಮಣ್ಣು ಮಾಫಿಯಾ. ಶಿರಸಿ ನಗರದ ಸುತ್ತಮುತ್ತ ಗುಡ್ಡಗಳನ್ನೇ ಗುಳುಂ ಮಾಡ್ತಿರೋ ಕರಾಳಾಧ್ಯಾಯ. ಇದು ನಿಮ್ಮ ಮಾರಿಕಾಂಬಾ ಡಿಜಿಟಲ್ ಟಿವಿಯ BIG EXPOSE. ಅಕ್ರಮ ಮಣ್ಣು ದಂಧೆಯ ಪಿನ್ ಟು ಪಿನ್ ಮಾಹಿತಿಯನ್ನ ಬಹಿರಂಗಪಡಿಸ್ತೀವಿ ನೋಡಿ ಈ ಸ್ಪೆಷಲ್ ರಿಪೋರ್ಟ್.
ದಟ್ಟ ಹೊಗೆ ಉಗುಳ್ತಾ ಜನರಿಗೆ ಧೂಳು ತಿನ್ನಿಸ್ತಾ ಸಾಕ್ತಿರೋ ಲಾರಿಗಳು, ಲಾರಿಯಲ್ಲಿ ಟಾಪ್ ತನಕ ಲೋಡ್ ಮಾಡಿರೋ ಮಣ್ಣು, ಹಳ್ಳಿಯಿಂದ ಸಿಟಿಗೆ ನೂರಾರು ಟ್ರಿಪ್ ನಿತ್ಯವೂ ಸಾಗಾಟ. ಇದರಲ್ಲೇನಿದೆ ಅಂತ ನಿಮ್ಗೆ ಅನ್ನಿಸಬಹುದು, ಆದ್ರೆ ಇದರಲ್ಲೇ ಅಡಗಿರೋದು ಅಸಲಿ ವಿಷಯ. ಇದರಲ್ಲೇ ಇರೋದು ಲಕ್ಷಗಟ್ಟಲೆ ಕಾಸು. ಎಸ್, ಇಲ್ಲಿ ಕಾಸಿದ್ದೋನೆ ಬಾಸು, ಮಣ್ಣಿದ್ದೋನೆ ಕಿಂಗು. ಟ್ಯಾಕ್ಸ್ ಕಟ್ಟಬೇಕಿಲ್ಲ, ಪರ್ಮಿಷನ್ನು ಬೇಕಾಗಿಲ್ಲ, ಅಧಿಕಾರಿಗಳು ಮುಟ್ಟೋದಿಲ್ಲ. ದಂಧೆಕೋರರ ಪಾಲಿಗೆ ಇದೊಂದು ಈಸಿ ದುಡ್ಡು ಮಾಡೋ ಐಡಿಯಾ. ಹೌದು, ಅಧಿಕಾರಿಗಳು ತಮ್ಮ ಕೆಲಸ ಸರಿಯಾಗಿ ಮಾಡದೇ ಇದ್ರೆ ಹೀಗೆ ದಿನಕ್ಕೊಂದು ಹೊಸ ದಂಧೆ ಹುಟ್ಕೊಳ್ಳುತ್ತೆ ಅನ್ನೋದಕ್ಕೆ ಈ ದಂಧೆನೇ ಬೆಸ್ಟ್ ಎಕ್ಸಾಂಪಲ್ ಅನ್ಸುತ್ತೆ. ಹಾಗಾದ್ರೆ ಏನಿದು ಅವ್ಯಾಹತ ಮಣ್ಣಿನ ದಂಧೆ? ದಂಧೆಕೋರರು ಲಕ್ಷಗಟ್ಟಲೆ ಕಾಂಚಾಣ ಎಣಿಸ್ತಿರೋದು ಹೇಗೆ? ಮಣ್ಣು ಸಾಗಾಟಕ್ಕೆ ರೂಲ್ಸ್ ರೆಗ್ಯುಲೇಷನ್ ಏನು ಇಲ್ವಾ? ಹೇಳೋರ್ ಕೇಳೋರ್ ಯಾರೂ ಇಲ್ವಾ? ಈ ಎಲ್ಲದರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. ಶಿರಸಿಯಲ್ಲಿ ಮರಳಾಯ್ತು, ಈಗ ಹೊಸ ದಂಧೆ ಶುರು. ಬೆಟ್ಟಗಳೇ ನಾಪತ್ತೆ, ಬಗೆದು ಬಗೆದು ಮಣ್ಣು ಮಾರಾಟ. ಕಾಂಚಾಣಂ ಕಾರ್ಯಸಿದ್ಧಿ, ಅಧಿಕಾರಿಗಳ ಜೊತೆ ಅಡ್ಜಸ್ಟ್ಮೆಂಟ್, ಸರ್ಕಾರದ ಬೊಕ್ಕಸಕ್ಕೆ ವಂಚನೆ, ದಂಧೆಕೋರರ ಪಾಲಿಗಿದು ಸ್ವರ್ಗ. ಗುಡ್ಡಗಳೇ ಗುಳುಂ, ಬಳ್ಳಾರಿ ಗಣಿದಂಧೆ ನೆನಪಿಸೋ ಮಣ್ಣು ಮಾಫಿಯಾ. ಹೌದು, ಶಿರಸಿ ಇದು ಬೆಟ್ಟಗುಡ್ಡಗಳು ಹಸಿರಿನಿಂದ ಸದಾ ಕಂಗೊಳಿಸುವ ಸುಂದರ ನಗರ. ಪ್ರಾಕೃತಿಕ ಶ್ರೀಮಂತಿಕೆಯನ್ನ ತನ್ನ ಮಡಿಲಲ್ಲಿ ಹಾಸು ಹೊದ್ದುಕೊಂಡಿರುವ ಅದ್ಭುತ ಮಲೆನಾಡು. ಇಂತಹ ಬೆಲೆ ಕಟ್ಟಲಾಗದ ಪ್ರಕೃತಿ ಸಂಪತ್ತಿನ ಮೇಲೀಗ ಅಕ್ರಮ ದಂಧೆಕೋರರ ಕಣ್ಣು ಬಿದ್ದಿದೆ. ದುಡ್ಡಿಗಾಗಿ ಭೂಮಿಯನ್ನೇ ಬಗೆದು ಬಗೆದು ತಮ್ಮ ಜೇಬು ತುಂಬಿಸಿಕೊಳ್ತಿದ್ದಾರೆ.
ಎಸ್, ಶಿರಸಿ ನಗರದ ಸುತ್ತಮುತ್ತ ಇಂತಹದ್ದೊಂದು ದಂಧೆ ರಾಜಾರೋಷವಾಗಿ ನಡೀತಾ ಇದೆ ಅಂದ್ರೆ ಬಹುಶಃ ನೀವು ನಂಬಲಿಕ್ಕಿಲ್ಲ. ಆದ್ರೆ ಅಕ್ರಮ ದಂಧೆಯ ಕರಾಳ ಮುಖ ಇದೀಗ ನಿಮ್ಮ ಮಾರಿಕಾಂಬಾ ಡಿಜಿಟಲ್ ಟಿವಿಯ ದಿಟ್ಟ ವರದಿಯಿಂದ ಬಟ ಬಯಲಾಗಿದೆ. ಪರ್ಮಿಷನ್ ಇಲ್ಲದೆ ಮಣ್ಣು ಸಾಗಿಸ್ತಿರೋ ದೃಶ್ಯಗಳು ನಮ್ಮ ಕ್ಯಾಮೆರಾ ಕಣ್ಣಿಗೆ ಸೆರೆ ಸಿಕ್ಕಿದೆ. ಇಲ್ಲಿ ನೋಡಿ, ಹುಲೇಕಲ್ ರಸ್ತೆಯಿಂದ ಗಣೇಶ್ ನಗರ ಹೊಸ ಬಸ್ ನಿಲ್ದಾಣದ ಮಾರ್ಗವಾಗಿ ಹೇಗೆ ರಾಜಾರೋಷವಾಗಿ ಮಣ್ಣು ಸಿಟಿಯೊಳಗೆ ಪ್ರವೇಶಿಸ್ತಿದೆ ಅಂತ. ಹೌದು, ಶಿರಸಿ ಸುತ್ತಮುತ್ತ ಇರುವ ಕಂದಾಯ ಭೂಮಿಗಳು, ಬೆಟ್ಟ ಪ್ರದೇಶಗಳಲ್ಲಿ ಯಾವುದೇ ನಿಯಂತ್ರಣವಿಲ್ಲದೆ ಅವ್ಯಾಹತವಾಗಿ ಮಣ್ಣು ತೆಗೆಯಲಾಗ್ತಿದೆ. ನೀರ್ನಳ್ಳಿ, ಹುತ್ಗಾರ್, ಹುಲೇಕಲ್ ರೋಡ್, ಬಚ್ಗಾಂವ್, ಯಡಳ್ಳಿ, ಕಾನ್ಗೋಡ್, ಉಸರಿ ಸೇರಿದಂತೆ ಸುಮಾರು 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಅಕ್ರಮ ದಂಧೆ ತಲೆ ಎತ್ತಿದೆ. ಇಲ್ಲಿ ಹೌಸಿಂಗ್ ಬೋರ್ಡ್ ಜಾಗವನ್ನು ಖದೀಮರು ಬಿಟ್ಟಿಲ್ಲ. ಅಗತ್ಯ ಕಾರ್ಯಗಳಿಗೆ ಮಣ್ಣು ಬಳಸೋದಕ್ಕೆ ಅವಕಾಶ ಇದೆ. ಆದ್ರೆ ಇಲ್ಲಿ ನಡೀತಾ ಇರೋದು ಅಗತ್ಯತೆ ಅಲ್ಲ, ಇದು ವ್ಯವಸ್ಥಿತ ದಂಧೆ. ದಂಧೆಕೋರರ ಹಾವಳಿಗೆ ಹತ್ತಾರು ಗುಡ್ಡಗಳೇ ನಾಪತ್ತೆ. ಬೆಟ್ಟ ಪ್ರದೇಶಗಳು ತಗ್ಗು ಪ್ರದೇಶಗಳಾಗಿ ಪರಿವರ್ತನೆ. ದಂಧೆಕೋರರಿಂದ ಟ್ಯಾಕ್ಸ್ ವಂಚನೆ, ಸರ್ಕಾರಕ್ಕೆ ಕೋಟಿ ಕೋಟಿ ಲಾಸ್. ಗ್ರಾಮೀಣ ರಸ್ತೆಗಳು ಹಾಳು, ಕೇಳೋರಿಲ್ಲ ಜನರ ಗೋಳು. ಅಷ್ಟಕ್ಕೂ ಈ ಮಣ್ಣು ಸಾಗಾಟವಾಗ್ತಾ ಇರೋದು ಎಲ್ಲಿಗೆ ಗೊತ್ತಾ? ಮಣ್ಣು ನಿಜವಾಗಿ ಅಗತ್ಯ ಕಾರ್ಯಗಳಿಗೆ ಬಳಸೋದಕ್ಕೆ ಅವಕಾಶ ಇದ್ರೂ ಇಲ್ಲಿ ಲೇಔಟ್ ನಿರ್ಮಾಣಕ್ಕೆ ಬಳಕೆ ಆಗ್ತಿದೆ. ರಿಯಲ್ ಎಸ್ಟೇಟ್ ದಂಧೆಗಳಿಗೆ, ತಗ್ಗು ಪ್ರದೇಶದ ಸೈಟ್ಗಳನ್ನ ತುಂಬಿಸೋದಕ್ಕೆ, ಇತರೆ ವಾಣಿಜ್ಯ ಉದ್ದೇಶಗಳಿಗೆ ವ್ಯಾಪಕವಾಗಿ ಮಣ್ಣು ತೆಗೆಯಲಾಗ್ತಾ ಇದೆ. ಹಾಗಂತ ಇದು ಒಂದೆರಡು ದಿನಗಳಿಂದ ನಡೀತಾ ಇರೋದಲ್ಲ, ಇಲ್ಲಿ ದೊಡ್ಡ ಟೀಮ್ಗಳೇ ಕೆಲಸ ಮಾಡ್ತಿವೆ. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಕನಿಷ್ಠ 50 ಲಾರಿಗಳು ಮಣ್ಣು ತುಂಬಿಕೊಂಡು ಸಂಚರಿಸ್ತಾ ಇವೆ. ಶಿರಸಿಯಲ್ಲಿ ನಡೀತಾ ಇರೋ ಈ ಮಣ್ಣು ದಂಧೆ ಕೇವಲ ಅಕ್ರಮವಷ್ಟೇ ಅಲ್ಲ, ಇದು ವ್ಯವಸ್ಥೆಯ ವೈಫಲ್ಯ, ಪ್ರಕೃತಿ ಮೇಲೆ ನಡೀತಾ ಇರುವ ದಾಳಿ. ಆದ್ರೆ ಇಷ್ಟೆಲ್ಲ ಲೂಟಿ ನಡೀತಾ ಇರೋದು ಸರ್ಕಾರದ ಕಣ್ಣೆದುರಲ್ಲೇ. ಇನ್ನು ಮಣ್ಣು ತೆಗೆಯೋದಕ್ಕೆ ಹಲವಾರು ಮಾನದಂಡಗಳಿವೆ. ಅರಣ್ಯ ಪ್ರದೇಶಗಳಿಂದ, ಕಂದಾಯ ಭೂಮಿಗಳಿಂದ ಅಥವಾ ಸರ್ಕಾರಿ ಜಾಗಗಳಿಂದ ಮಣ್ಣು ತೆಗೆಯೋದಕ್ಕೆ ಪರ್ಮಿಷನ್ ಇಲ್ಲ. ಮಾಲ್ಕಿ ಜಮೀನಿನಿಂದ ಸರ್ಕಾರ ನಿಗದಿಪಡಿಸಿದಷ್ಟೇ ಆಳ ಮಣ್ಣು ತೆಗೆಯಬಹುದು, ಅದಕ್ಕಿಂತ ಹೆಚ್ಚು ತೆಗೆಯೋ ಹಾಗಿಲ್ಲ. ಬೆಟ್ಟ ಗುಡ್ಡಗಳನ್ನ ಅಗೆದು ಮಣ್ಣು ತೆಗೆಯೋದಕ್ಕೆ ಅವಕಾಶ ಇಲ್ಲ. ಜೊತೆಗೆ ಮಣ್ಣು ತೆಗೆಯೋದಕ್ಕೆ, ಸಾಗಿಸುವುದಕ್ಕೆ ಪಾಸು, ಪರ್ಮಿಷನ್ನು ಸಂಬಂಧಪಟ್ಟ ಇಲಾಖೆಯಿಂದ ಪಡೆದುಕೊಳ್ಳಬೇಕು. ಪ್ರಮಾಣ, ಸ್ಥಳ, ಉದ್ದೇಶ ಎಲ್ಲವೂ ದಾಖಲಾತಿಯಲ್ಲಿ ಇರಬೇಕು. ಆದರೆ ಹೇಳೋದಕ್ಕಷ್ಟೇ ಕಾನೂನು. ಈ ಕಾನೂನುಗಳಿಗೆ ಕಿಮ್ಮತ್ತೆ ಇಲ್ಲ ಎನ್ನುವಂತೆ ವರ್ತಿಸಿದ್ದಾರೆ ದಂಧೆಕೋರರು. ಇನ್ನು ಇವೆಲ್ಲದರ ಬಗ್ಗೆ ನಿಗಾ ವಹಿಸಬೇಕಾದ ಅಧಿಕಾರಿಗಳ ದಿವ್ಯ ಮೌನ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿರೋದಂತೂ ಸುಳ್ಳಲ್ಲ. ಅಕ್ರಮ ಮಣ್ಣು ದಂಧೆ ಬಗ್ಗೆ ಅಧಿಕಾರಿಗಳಿಗೆ ಗೊತ್ತಿಲ್ವಾ?
ಪ್ರಭಾವಿಗಳ ಶಾಮೀಲಿನಿಂದ ಸೈಲೆಂಟ್ ಆಗಿದ್ದಾರಾ? ಈ ಪ್ರಶ್ನೆ ಮೂಡೋದು ಸಹಜ. ಹಳ್ಳಿಯಲ್ಲಿ ಯಾವುದೋ ಒಬ್ಬ ಬಡವ ಮರ ಕಡಿದ್ರೆ, ಮನೆ ಕಟ್ಟಿದ್ರೆ ಥಟ್ ಅಂತ ದಾಂಗುಡಿ ಇಡೋ ಅರಣ್ಯ ಇಲಾಖೆ ಅಧಿಕಾರಿಗಳು ಈಗ ಎಲ್ಲಿದ್ದಾರೆ? ಸರ್ಕಾರಕ್ಕೆ ನಯಾ ಪೈಸೆ ಕಟ್ಟದೆ ಲೂಟಿ ಮಾಡ್ತಾ ಇರೋದಕ್ಕೆ ಕಡಿವಾಣ ಹಾಕಬೇಕಿರೋ ಕಂದಾಯ ಅಧಿಕಾರಿಗಳು ಈಗ ಏನ್ ಮಾಡ್ತಿದ್ದಾರೆ? ಬೆಟ್ಟ ಬಗೆದು ಮಣ್ಣು ಸಾಗಾಟ ಆಗ್ತಿದ್ಯಲ್ವಾ? ಎಲ್ಲಿದ್ದಾರೆ ಗಡಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಒಟ್ನಲ್ಲಿ ಗುಡ್ಡಗಳೆಲ್ಲ ಅಗೆದ ಮೇಲೆ ಇನ್ನಾದ್ರೂ ಅಧಿಕಾರಿಗಳು ಅಕ್ರಮ ದಂಧೆಕೋರರಿಗೆ ಕಡಿವಾಣ ಹಾಕ್ತಾರಾ? ಇಲ್ಲಿಗಲ್ ಮಾಫಿಯಾಕ್ಕೆ ಬ್ರೇಕ್ ಬೀಳತ್ತಾ? ಪ್ರಕೃತಿ ಮೇಲಿನ ನಿರಂತರ ದಾಳಿ ವಿರುದ್ಧ ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ತಾರಾ? ಕಾದು ನೋಡಬೇಕು. Special desk, Marikamba news.